ಈ ಬಾರಿಯ ashada ಮಾಸದ ಮೊದಲ ಶುಕ್ರವಾರದ ಅಂಗವಾಗಿ ನಾಡಿನ ಅಧಿದೇವತೆ ನೆಲೆ ನಿಂತಿರುವಂತಹ ಚಾಮುಂಡಿ ಬೆಟ್ಟದಲ್ಲಿ ಇಂದು ಬೆಳಗಿನ ಜಾವದಿಂದಲೇ ವಿಶೇಷ ಪೂಜಾ ಕೈಂಕರ್ಯಗಳು ನೆರವೇರ್ತಾ ಇದ್ದಾವೆ. chamundeshwari ದೇವಿಗೆ ಇಂದು ಲಕ್ಷ್ಮಿಯ ಅಲಂಕಾರವನ್ನು ಮಾಡಿ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗ್ತಾ ಇದೆ. ಬೆಳಗಿನ ಜಾವ 3:30ಯಿಂದಲೇ ಪೂಜಾ ಕೈಂಕರ್ಯಗಳು ಆರಂಭವಾಗಿದ್ದು ರಾತ್ರಿ 10 ಗಂಟೆವರೆಗೂ ಕೂಡ ಪೂಜಾ ಕೈಂಕರ್ಯಗಳು ನೆರವೇರ್ತವೆ. chamundeshwari ಗೆ ವಿಶೇಷ ಅಲಂಕಾರವನ್ನು ಮಾಡ್ತಾ ಇರುವ ಒಂದು ಹಿನ್ನೆಲೆಯಲ್ಲಿ chamundeshwari ದೇವಿ ವಿಶೇಷವಾಗಿ ಕಂಗೊಳಿಸ್ತಾ ಇರುವ ಒಂದು ಹಿನ್ನೆಲೆಯಲ್ಲಿ ರಾಜ್ಯದ ವಿವಿಧೆಡೆಗಳಿಂದ ಬಂದಿರುವಂತಹ ಲಕ್ಷಾಂತರ ಮಂದಿ ಭಕ್ತರು ದೇವಿಯನ್ನು ಕಣ್ತುಂಬಿಕೊಂಡು ಪುನೀತರಾಗ್ತಾ ಇದ್ದಾರೆ. ಇನ್ನು ಈ ಕುರಿತು chamundeshwari ದೇಗುಲದಲ್ಲಿ ಹಮ್ಮಿಕೊಂಡಿರುವಂಥ ಒಂದು ashada ಮಾಸದ ಪೂಜಾ ಕೈಂಕರ್ಯಗಳ ಕುರಿತು chamundeshwari ದೇಗುಲದ ಒಂದು ಪ್ರಧಾನ ಅರ್ಚಕರಾಗಿರುವಂಥ ಡಾಕ್ಟರ್ ಶಶಿಶೇಖರ ದೀಕ್ಷಿತ್ ಅವರು ಈಗ ನಮ್ಮ ಜೊತೆ ಇದ್ದಾರೆ. ಈಗ ಅವ್ರು ಏನು ಹೇಳ್ತಾರೆ ಕೇಳೋಣ. ಗುರುಗಳೇ, ಈಗ ashada ಮಾಸದ ಮಹತ್ವ ಏನು?
ಯಾದೇವಿ ಸರ್ವಭೂತೇಶು ಶಕ್ತಿರೂಪೇಣ ಸಂಸ್ಥಿತ ನಮಸ್ತಸ್ಯೇ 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 ನಮೋ ನಮಃ. ashada ಮಾಸ ಅಂತ ಭಾಳ ವಿಶೇಷವಾದ ಮಾತು. ಹೆಚ್ಚು ಶಕ್ತಿ ದೇವತೆ ಆರಾಧನೆಗೆ ಕೊಟ್ಟಿರ್ತಕ್ಕಂಥ ಮಾಸ ಆಗಿರ್ತಕ್ಕಂಥದ್ದು ashada ಮಾಸ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿಯಲ್ಲಿ ashada ಮಾಸದಲ್ಲಿ ಶಕ್ತಿ ಆರಾಧನೆ ಮಾಡಬೇಕು ಅಂತ ಹೇಳ್ತಾನೆ. ಅದೇ ರೀತಿಯಲ್ಲಿ ಇಲ್ಲಿ ಬಂದಂಥ ಭಕ್ತಾದಿಗಳು ದೇವ್ರ ದರ್ಶನ ಮಾಡೋಕ್ಕೆ ಬರ್ತಕ್ಕಂಥದ್ದು ಹಾಗೂ ಎಂದಿನಂತೆ ಮಾನ್ಯ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ ಆಗಿರ್ತಕ್ಕ ಇಂದಿನ ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಶಕ್ತಿ ದೇವತೆನೇ ಏನಕ್ಕೆ ಆರಾಧನೆ ಮಾಡ್ತಾರೆ ಅಂತ?
ಅಂದರೆ ashada ಮಾಸದಲ್ಲಿ ಬಂದಿರ್ತಕ್ಕಂಥ ಶಕ್ತಿ ದೇವತೆನೇ ಪೂಜೆ ಮಾಡಬೇಕು ಅಂತ ಹೇಳಿರ್ತಕ್ಕಂಥದ್ದು. ಇಚ್ಛಾಶಕ್ತಿ, ಜ್ಞಾನಶಕ್ತಿ, ಕ್ರಿಯಾಶಕ್ತಿ, ಸೃಷ್ಟಿ, ಸ್ಥಿತಿ, ಲಯ ಅಂತ ಹೇಳ್ತಾನೆ. ಅದರಿಂದ ಶಕ್ತಿ ದೇವತೆ ಆರಾಧನೆ ಮಾಡೋದು ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಬೆಳಗಿನ ಜಾವದಿಂದ ಏನೆಲ್ಲ ಪೂಜಾ ಕೈಂಕರ್ಯಗಳು ನಡೀತು ಅಂತ?
ಮಾನ್ಯ ರುದ್ರಾಭಿಷೇಕ, ಪಂಚಾಮೃತಾಭಿಷೇಕ, ವಿಶೇಷ ಅಲಂಕಾರ ಆಗಿರ್ತಕ್ಕಂಥದ್ದು ಇಂದಿನ ವಿಶೇಷ ಆಗಿರ್ತಕ್ಕಂಥದ್ದು.
4 ಶುಕ್ರವಾರ ವರ್ಧಂತಿ ದಿನ ಏನೇನೆಲ್ಲ ಇರುತ್ತೆ ಸರ್ ವಿಶೇಷ?
ಅಂದರೆ ವಿಶೇಷವಾಗಿ ಲಕ್ಷ್ಮೀ ಅಲಂಕಾರ ಮಾಡ್ತಕ್ಕಂಥ 4 ಶುಕ್ರವಾರ ಇರುತ್ತೆ. ಹಾಗೆ ವರ್ಧಂತಿ ದಿವಸ chamundeshwari ಅಲಂಕಾರ ಮಾಡೋದು ವಿಶೇಷ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಭಕ್ತರ ಸಂಖ್ಯೆ ಯಾವ ಥರ ಇದೆ ಅಂತ?
ಭಕ್ತರ ಸಂಖ್ಯೆ ಹೆಚ್ಚಾಗಿರ್ತಕ್ಕಂಥದ್ದು ಮಹಿಳೆ ಯೋಜನೆ ಇರೋದ್ರಿಂದ ಭಕ್ತರ ಸಂಖ್ಯೆ ಹೆಚ್ಚಾಗಿರ್ತಕ್ಕಂಥದ್ದು.
ಇದಿಷ್ಟು chamundeshwari ದೇಗುಲದ ಒಂದು ಪ್ರಧಾನ ಅರ್ಚಕರಾಗಿರುವಂತಹ ಡಾಕ್ಟರ್ ಶಶಿಶೇಖರ ದೀಕ್ಷಿತ್ ಅವರ ಮಾತು. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, mysuru.